ಸೈಬರ್ ಕ್ಷೇತ್ರದ ಕುರಿತು ಹೆಚ್ಚಿನ ಅಧ್ಯಯನ ನಡೆಸಲು ಸೆಕ್ಯೂರಿಟಿ ಅಂಡ್ ಸರ್ವಿಸ್ ಕಂಪನಿ ವತಿಯಿಂದ ಸೈಬರ್ ನಳಂದ ಎಂಬ ಉಪಸಂಸ್ಥೆಯನ್ನು ಪ್ರಾರಂಭಿಸಿದೆ. ಬೆಂಗಳೂರಿನಲ್ಲಿಂದು ಈ ಸಂಸ್ಥೆಗೆ ಇಸ್ರೋ ಮುಖ್ಯಸ್ಥ ಡಾ ಎಸ್. ಸೋಮನಾಥ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಿಸಾ ಮುಖ್ಯಸ್ಥ ದರ್ಶನ್ ಶಾಂತಮೂರ್ತಿ, ಯುಐಡಿಎಐ ಉಪಮಹಾನಿರ್ದೇಶಕಿ ತನುಶ್ರೀ ಬರ್ಮಾ ಹಾಗೂ ಸಿಸಾ ಸಿಬ್ಬಂದಿ ಉಪಸ್ಥಿತರಿದ್ದರು.
You have left a lot of space.
It goes like this. Everyone at this table will be forgotten.
The, the real,
ಬಳಿಕ ಡಾ S. Somnath, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತವು ಇನ್ನಷ್ಟು ಕ್ರಿಯಾಶೀಲವಾಗಬೇಕಿದೆ. ಯುವ ಜನಾಂಗದಲ್ಲಿ ಸಂಶೋಧನೆಯ ಕುತೂಹಲ ಮೂಡಿಸುವ ಅಗತ್ಯವಿದೆ. ಭಾರತವು ಹಲವು ದೇಶಗಳಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶ ಕಲ್ಪಿಸುತ್ತಿರುವುದು ಸಂತಸದ ವಿಷಯ ಎಂದರು.
and it is to do with the security of the nation itself. I think to that scale it can grow, it can threaten all of us, our existence, our lives, our resources, the, the strength, everything can be questioned on that simple you know, point of cyber security.
Darshan Shanthamurthy, ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಅಪರಾಧಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಆಧುನಿಕ ತಂತ್ರಜ್ಞಾನದ ಮೂಲಕ ನಡೆಯುತ್ತಿರುವ ಅಪರಾಧಗಳನ್ನು ತಡೆಗಟ್ಟಲು ಸೀಸಾ ಸೈಬರ್ ಸೆಕ್ಯೂರಿಟಿ ತಂಡ ತಯಾರಾಗಿದೆ ಎಂದು ತಿಳಿಸಿದರು.
Environment today, I T infrastructure, cyber solution stack, very few of them would be actually having something to do with India, except the fact that there are there is Indian services.
Tanushree Burma, ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ದೇಶದ ಏಳ್ಗೆಗಾಗಿ ಶ್ರಮವಹಿಸಬೇಕು.
This is truly an exciting journey we're about to embark on, though it's
ಪ್ರತಿ ಕ್ಷೇತ್ರದಲ್ಲಿಯೂ ಲಭ್ಯವಾಗುವ ಅವಕಾಶಗಳನ್ನು ಸಮರ್ಪಕವಾಗಿ ಸದ್ಬಳಕೆ ಮಾಡಿದರೆ ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯ ಎಂದು ಹೇಳಿದರು.
and commitment. But I firmly believe that by working together, we will succeed.